ನಮಸ್ಕಾರ ಬನ್ನಿ.
ಗೌಡ್ರೆ. ನಮಸ್ಕಾರ. ಭಗವತಿ ಕಾಪಾಡಮ್ಮ.
ಗೌಡ್ರೆ, ಏನ್ ಸೊಂಟ ನೋವಾ? ಸ್ವಲ್ಪ ತಿರಿ ಗೌಡ್ರೆ, ಪುತ್ತೂರ್ಗ್ ಹೋಗ್ಬಿಟ್ಟು ಕಟ್ಟಾಕ ಅವ್ರನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ.
ನನ್ನ ಮಕ್ಕಳ, ನಮ್ಮ ಗೌಡ್ರ ಸೊಂಟ ಏನು ಮೂಳೆಯಿಂದ ಮಾಡಿದ್ದು ಅಂತ ತಿಳ್ಕೊಂಡ್ರಲ್ಲ, ಟಾಟಾ ಸ್ಟೀಲ್ ಇಂದ ಮಾಡಿದ್ದು ಕಂಡ್ರಲ್ಲ, ಅದ್ ಹೆಂಗ್ ಮುರಿತದೆ?
ಮತ್ತೆ
ಗೌಡ್ರೆ, ನೀವು ಮಾತಾಡಿ.
ನೋಡ್ರಪ್ಪ, ಊರು ಜಾತ್ರೆ ಹತ್ರ ಬಂತು. ಏನೇನ್ ಮಾಡ್ಬೇಕು ಅಂತ ಹೊಸ ಐಡಿಯಾಗಳು ಏನಾದ್ರೂ ಇದ್ರೆ ಈಗ್ಲೇ ಒದರ್ಬಿಡಿ. ಆಮೇಲೆ ಅದ್ ಸರಿ ಇಲ್ಲ ಇದ್ ಸರಿ ಇಲ್ಲ ಅಂತ ಕುಡಿದು ಕೂಗಾಡ್ಬಾರ್ದು, ಅರ್ಥ ಆಯ್ತಾ?
ನೋಡ್ರಪ್ಪ, ನನ್ ಪ್ರಕಾರ ನೂರ್ ಎತ್ತುಗಳಿಗೆ ರಥ ಕಟ್ಟೋದಕ್ಕಿಂತ ಒಂದ್ ಆನೆಗೆ ರಥ ಕಟ್ಟೋದು ಒಳ್ಳೇದು. ಊರ್ ಮುಖ್ಯಸ್ಥರಾಗಿ ನಮ್ ಗೌಡ್ರಿದ್ದಾರೆ, ಇವ್ರು ಹೇಳ್ದಂಗೆ ಕೇಳೋಣ.
ಏನ್ರಪ್ಪ, ನಮ್ ಗೌಡ್ರು ಹೇಳಿದ ಮಾತ್ ನಿಮ್ಗೆ ಒಪ್ಗೆನಾ?
ಸರಿ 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 ಸರಿ. ಎಲ್ಲ ನಿಮ್ಮ ಅಭಿಮಾನ. ಹಾ ನೋಡಿ, ಎಲ್ರು ಮನೆ ಮನೆಗೆ ಐನೂರು ರೂಪಾಯಿ ಹಾಕ್ಬಿಡಿ. ಮೊದಲನೇ ದಿನ ಪೂಜೆ, ಎರಡನೇ ದಿನ ಕರ್ಗ, ಮೂರನೇ ದಿನ ಒಹಿಲೇಶ್ವರ ನಾಟಕ.
ನಮ್ ಗೌಡ್ರು ಹೇಳಿದೆಲ್ಲ ನಿಮ್ಗೆ ಸರಿ ಏನ್ರಪ್ಪ? ಹೋಗ್ ಬನ್ನಿ.
ಸಾಕು, ನೀವು ನೀವು ಮಾತಾಡ್ಕೊಳಕ್ಕೆ ನಮ್ಮನ್ನೆಲ್ಲ ಇಲ್ಲಿ ಯಾಕೆ ಕರ್ಸಿದಿರಿ?
ನಿಂದೇನಪ್ಪ ಎಲ್ಲ ಮುಗಿದ್ಮೇಲೆ?
ಅಲ್ಲಪ್ಪ, ಇಲ್ಲಿರೋರ್ಗೆಲ್ಲ ಹೇಳಿದ್ರಿ, ಅಲ್ಲಿರೋರ್ಗೆ ಹೇಳಿದ್ರ?
ಯಾರಿಗೆ?
ಹಲೋ, ಚರ್ಚು ಅಂದ್ಮೇಲೆ ಫಾದರ್ ಇರ್ಬೇಕು, ಚರ್ಚೆ ಅಂದ್ಮೇಲೆ ನಮ್ ಸಂಘ ಇರ್ಲೇಬೇಕು.
ಎಸ್, ಎನಿ ಪ್ರಾಬ್ಲಮ್? ನಮ್ಮಿಂದ ಯಾರ್ಯಾರಿಗೆ ಏನೇನಾಗ್ಬೇಕು?
ಮೊದ್ಲು ಕನ್ನಡಕ ತೆಗೀರೆ, ನೋಡಕ್ ಆಗ್ತಾ ಇಲ್ಲ.
ನಮ್ ಗೌಡ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ರಿ ತಾನೆ? ಎಲ್ಲ ಸರಿ ತಾನೆ?
ಏನ್ ಸರಿನಾ? ಮನೆಗೆ ಐನೂರು, ಜಾತ್ರೆಗೆ ಮುನ್ನೂರು, ಇವ್ರ ಜೋಬ್ಗೆ ಇನ್ನೂರು. ಇದು ನಮಗ್ ಗೊತ್ತಿಲ್ಲ.
ಯಾವನಾದ್ರೂ ಬಂದ್ರೆ
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ, ಸಾಕ್ ಬಿಡಿ, ಜಗಳ ಮುಗ್ದೋಯ್ತು.
ಹುಡುಗ್ ಬುದ್ಧಿ ಮಾತಾಡ್ತವೆ. ನಾನು ಅದೇ ವಯಸ್ಸು ದಾಟಿ ಬಂದಿರೋಣ, ನನಗೂ ಆಗ ಹಿಂಗೆ ಅನ್ಸೋದು. ಆಮೇಲೆ ಆಮೇಲೆ ಗೊತ್ತಾಗುತ್ತೆ ಅದು ಮುಟ್ಟಾಳ್ತನ ಅಂತ.
ಏಯ್, ಆ ಹುಡುಗರು ಏನಪ್ಪ ಕೇಳಬಾರ್ದು ಕೇಳ್ಬಿಟ್ರು?
ಹ್ಮ್, ಕೇಳಿ.
ಏನ್ ಗೌಡ್ರೆ, ನೀವು ಅವ್ರ ಪರವಾಗಿ ಮಾತಾಡ್ತೀರಾ?
ಬಿಡಣ್ಣ, ಏನ್ ಬೇಕೋ ಕೇಳಿ.
ಕೇಳೋದೇನೈತೆ, ಗೆಜ್ಜೆಪುರ ಅಂತ ಹೆಸರಿಟ್ಕೊಂಡು ಒಂದು ಗೆಜ್ಜೆ ನಾದನೂ ಇಲ್ಲ ಅಂದ್ರೆ ನಮ್ಮೂರಿಗಿನ್ನ ಚಿಕ್ಕೂರು ಹೊಂಗ್ನೂರವ್ರು ಮಾಡಿದ ರಿಕಾರ್ಡ್ ಡ್ಯಾನ್ಸ್ ನೋಡೋದಕ್ಕೆ ನಮ್ಮೂರಿನ ಗಂಡ್ಮಕ್ಳು ಹೆಂಡತಿ ಮಕ್ಳು ಕಣ್ತಪ್ಸ್ ಹೋಗ್ಲಿಲ್ವಾ?
ಹೋಗ್ಲಿಲ್ವಾ?
ಅಷ್ಟೇ ಯಾಕೆ, ಹೋದ ವರ್ಷ ಬರಗಾಲದಲ್ಲಿ ಒಡೆ ಮಾಯ ಸಂದರ್ಭದಲ್ಲಿ ಮಾಡಿದ ರಿಕಾರ್ಡ್ ಡ್ಯಾನ್ಸ್ನ ನಮ್ಮೂರ್ನವರು ವಾರಗಟ್ಲೆ ಅದ್ರ ಬಗ್ಗೆನೇ ಕುತ್ಕೊಂಡು ಮಾತಾಡ್ಲಿಲ್ವಾ?
ಮಾತಾಡ್ಲಿಲ್ವಾ?
ಒಂದು ರಿಕಾರ್ಡ್ ಡ್ಯಾನ್ಸ್ ಒಂದು ರಿಕಾರ್ಡ್ ಡ್ಯಾನ್ಸ್ ನೋಡೋದಕ್ಕೆ ನಮ್ಮೂರ್ನವರು ಊರೂರು ಬೀದಿ ಬೀದಿ ಅಲಿಬೇಕಾ? ಈ ಸಲ ನಮ್ಮೂರ್ ಜಾತ್ರೆಯಲ್ಲಿ ನಡೆಯುವಂತ ರಿಕಾರ್ಡ್ ಡ್ಯಾನ್ಸ್ ನ ನಿಲ್ಸೋದಕ್ಕೆ ಯಾರಾದ್ರೂ ಬಂದ್ರೆ ನಾನು ಈ ಊರ್ ಬಿಟ್ಟೆ ಹೋಗ್ಬಿಡ್ತೀನಿ.
ತಡಿಬೇಡಿ. ನಾಲ್ಕು ಜನಕ್ಕೋಸ್ಕರ ಮಾತಾಡುವಂತ ಟೈಮ್ ಬಂದಿದೆ. ಪಿ ಸಿ ಇಲ್ದಾರೋ ಊಟನ ಯಾರಾದ್ರೂ ಬಾಡೂಟ ಅಂತಾರ? ರಿಕಾರ್ಡ್ ಡ್ಯಾನ್ಸ್ ಇಲ್ದೇ ಇರೋ ಜಾತ್ರೆನ ಯಾರಾದ್ರೂ ಜಾತ್ರೆ ಅಂತಾರ? ನಾವೇನ್ ಬೆಂಕಿ ಲತನ ಮನೆ ಕರ್ಕೊಂಡು ಹೋಗ್ಬಿಟ್ಟು ಕಾವಿಳ್ಸ್ಕೊಳ್ಳದೆ ಕರಿತಾ ಇಲ್ಲ ಉಪಾಧ್ಯಕ್ಷರೇ. ಆಗೋ ಅಲ್ಲಿ ಕೂತಿದಾರಲ್ಲ, ಇವತ್ತು ನಾಳೆ ಸಾಯ ಮುದುಕರಿಗೋಸ್ಕರ ಕೇಳ್ತಾ ಇದ್ದೀನಿ. ಈಗೋ ಇನ್ನು ಕಣ್ಣೆ ಬಿಡಿದ್ರು ಈ ಕಂದ ಮಕ್ಕಳಿಗೋಸ್ಕರ ಕೇಳ್ತಾ ಇದ್ದೀನಿ, ಮುಂದಿನ ಜನರೇಷನ್ಗೋಸ್ಕರ ಕೇಳ್ತಾ ಇದ್ದೀನಿ, ನಮ್ಮೆಲ್ಲರಿಗೋಸ್ಕರ ಕೇಳ್ತಾ ಇದ್ದೀನಿ. Take it. ನೀವ್ ಈ ಸಲ ಜಾತ್ರೆ ನಡೆಸ್ತಿರೋ ಬಿಡ್ತಿರೋ,
ಕಾರ್ಗ ನೋಡ್ತಿರೋ ಇಲ್ವೋ,
ನಮಗ್ ಮಾತ್ರ ರಿಕಾರ್ಡ್ ಡ್ಯಾನ್ಸ್ ಬೇಕೇ ಬೇಕು. ಹಾ.
ನನಗ್ ಬೆಂಕಿ ಇಡೋಕ್ ಮುಂಚೆ ಬೆಂಕಿಲತಾನ ಕರ್ಸರಪ್ಪ. ಹೌದು ಹೌದು ಹೌದು, ಕರ್ಸ್ಲೇಬೇಕು, ಕರ್ಸ್ಲೇಬೇಕು. ಹೌದು ಹೌದು.